ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಕ್ವಾಲಿಟಿ ಪವರ್ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಅನ್ನೋ IPO ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಫಸ್ಟ್ ಈ ಥರದ ಬಿಸ್ನೆಸ್ ಮಾಡೆಲ್ ಬಗ್ಗೆ ತಿಳ್ಕೊಳ್ಳೋಣ, ಆಮ್ಯಾಗ ಈ ಥರ ಫೈನಾನ್ಷಿಯಲ್ಸ್ ಯಾವ ಥರ ಇದಾವ ಅಂತ ತಿಳ್ಕೊಳ್ಳೋಣ, ಮತ್ತು ವೀಕ್ಷಕರೇ ಲಿಸ್ಟಿಂಗ್ ಏನು ಎಷ್ಟು ಕೊಡ್ಬೋದು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ಬರ್ರಿ ವೀಕ್ಷಕರೇ, ಫಸ್ಟ್ ನಾವು ಈ ಥರದ ಬಿಸ್ನೆಸ್ ಮಾಡಲ್ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕ್ವಾಲಿಟಿ ಪವರ್ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಈ ಕಂಪ್ನಿ ಇನ್ಕಾರ್ಪೊರೇಟ್ 2001ನಾಗ ಇತ್ತ ಅಂತಂದ್ರೆ 24 ವರ್ಷ ಹಳೇದ್ ಕಂಪ್ನಿ ಐತಂತ ನಾವು ಅನ್ಬೋದ. ಇದ್ರ ಬಿಸ್ನೆಸ್ ಮಾಡೆಲ್ ಏನಂತಂದ್ರೆ ಇದು ಇಲೆಕ್ಟ್ರಿಕ್ ಇಕ್ವಿಪ್ಮೆಂಟ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ವೀಕ್ಷಕರೇ, ಈ ಥರದ ಹೆಸರ್ಲೇನ ನಮಗೆ ಗುರ್ತಾ ಬಿಡ್ತೈತಿ ಮತ್ತು ಹಲವಾರು ಈ ಥರ ಕೆಲಸ ಮಾಡ್ತೈತಿ. ನೀವು ಬೇಕಾದ್ರೆ ಪಾಸ್ ಮಾಡಿ ಓದ್ಬೋದ. ಈ ಥರದ ಓವರ್ ಆಲ್ ವೀಕ್ಷಕರೇ ಸೆಕ್ಟರ್ ನೋಡ್ರೆ ಭಾಳ ಗ್ರೋಯಬಲ್ ಸೆಕ್ಟರ್ ಐತಿ. ಯಾಕಂತಂದ್ರೆ ಗೌರ್ಮೆಂಟನ್ನು ವೀಕ್ಷಕರೇ ಈಗ ಪವರ್ ರಿಲೇಟೆಡ್ ಕಂಪ್ನಿಗಳಿಗೆ ಯಾವ ಥರ ವೀಕ್ಷಕರೇ ಸ್ಕೋಪ್ ಕೊಡತೈತೆ ಅಂತ ನಿಮಗೆ ಗುರ್ತೈತಿ. ಆದ ಕಾರಣ ಇದ್ರ ಸೆಕ್ಟರ್ ಚಲೋ ಐತಿ, ಇದ್ರ ಬಿಸ್ನೆಸ್ ಮಾಡೆಲ್ ಚಲೋ ಐತಿ ಅಂತ ನಾವು ಅನ್ಬೋದ. ಈಗ ಬಾರಿ ವೀಕ್ಷಕರೇ, ಇದ್ರದ ಇನ್ನ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ ಈ IPO ಬಗ್ಗೆ. ನೋಡ್ಬೋದು ವೀಕ್ಷಕರೇ, IPO February 14 ತಾರೀಕು ಓಪನ್ ಆಗೋದೈತಿ, ಫೆಬ್ರವರಿ 18 ತಾರೀಕು ಕ್ಲೋಸ್ ಆಗೋದೈತಿ. ಲಿಸ್ಟಿಂಗ್ ಡೇಟ್ 21 ಫೆಬ್ರವರಿಗೆ ಐತಿ. ಫೇಸ್ ವ್ಯಾಲ್ಯೂ ನೋಡ್ಬೋದಾ, 10 ರೂಪಾಯಿ ಪರ್ ಶೇರ್ ಐತಿ. ಪ್ರೈಸ್ ಬ್ಯಾಂಡ್ 401ರಿಂದ 425 ರೂಪಾಯಿ ಪರ್ ಶೇರ್ ಇಟ್ಟಾರ. ಮತ್ತೆ ಟೋಟಲ್ ಲಾಟ್ ಸೈಜ್ ನೋಡ್ಬೋದು 26 ಶೇರ್ ಐತಿ. ವೀಕ್ಷಕರೇ ನೋಡ್ಬೋದಾ, ನೀವು ನಾರ್ಮಲಿ ಯಾವ್ದು IPOನಾಗ ಹೂಡಿಕೆ ಮಾಡ್ಬೇಕಂತಂದ್ರೆ 14ರಿಂದ 15 ಸಾವಿರ ರೂಪಾಯಿ ಬೇಕಾಗ್ತೈತಿ. ಬಟ್ ಈ IPOನ ನೀವು ಇನ್ವೆಸ್ಟ್ ಮಾಡ್ಬೇಕಂತಂದ್ರೆ ಬರೀ ನಿಮ್ಮ ಕಡೆ 11,050 ರೂಪಾಯಿ ಇದ್ರೆ ಸಾಕು. ಮತ್ತು ಟೋಟಲ್ IPO size 858 ಕೋಟಿ ಐತಿ. ಅದ್ರ ಫ್ರೆಶ್ ಇಶ್ಯೂ ನೋಡ್ಬೋದ 225 ಕೋಟಿ ಐತಿ. ಮತ್ತು ಆಫರ್ ಫಾರ್ ಸೇಲ್ ನೋಡ್ಬೋದ 633 ಕೋಟಿ ಐತಿ. ವೀಕ್ಷಕರೇ, ಭಾಳ ದಿನದಲೇ ಫ್ರೆಶ್ ಇಶ್ಯೂ ನಮಗೆ ಕಾಣೈತೆ. ಇಲ್ಲಿ ಎಲ್ಲ IPOಗಳು ಆಫರ್ ಫಾರ್ ಸೇಲನ್ನು ಬರತ್ತಿದ್ದು. ಇದೊಂದು ನಮಗೆ ಚಲೋ ಪಾಯಿಂಟ್ ಅನ್ಸಿತ್ತ. ಮತ್ತಿದ NSE BSE ಆರ್ಡರ್ನಾಗನು ಲಿಸ್ಟ್ ಆಗೋದೈತಿ. ಈಗ ಬರೀ ಈ ಥರದ ಫೈನಾನ್ಷಿಯಲ್ಸ್ ನೋಡೋಣ. ನೋಡ್ಬೋದು ವೀಕ್ಷಕರೇ, 2022, 2023, 2024 ಕೊಟ್ಟಾರ. ಮತ್ತು ಇದು ಸೆಪ್ಟೆಂಬರ್ 2024ರದನ್ನು ವೀಕ್ಷಕರೇ ರಿಸಲ್ಟ್ ಕೊಟ್ಟಾರ. ಅಸೆಟ್ಸ್ ನೋಡ್ರೆ ಕಂಟಿನ್ಯೂ ಏರ್ಕೊಂತಾನ ಹೊಂಟೈತಿ. ರೆವೆನ್ಯೂ ನೋಡ್ರನು ಕಂಟಿನ್ಯೂ ಏರ್ಕೊಂತಾನ ಹೊಂಟೈತಿ. ನೋಡ್ಬೋದ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ 2023ನ ಎಷ್ಟಿತ್ತಂತಂದ್ರೆ 39.89 ಕೋಟಿ ಇತ್ತ. 2024ನಾಗ 55.47 ಕೋಟಿ ಆತ. ಒಮ್ಮೆಗೆ ಈಗ ನೋಡ್ಬೋದ, ಬರೀ ಸೆಪ್ಟೆಂಬರ್ ಕ್ವಾರ್ಟರ್ನಾಗನ 50 ಕೋಟಿ ಮಾಡೈತಿ ಅಂತಂದ್ರೆ ವೀಕ್ಷಕರೇ ಪ್ರಾಫಿಟ್ ಮಾರ್ಜಿನ್ ಇಂಪ್ರೂವ್ ಆಗೈತೆ ಅಂತ ನಮಗೆ ಇದ್ರಲ್ಲೇ ಗೊತ್ತಾಗ್ತೈತಿ. ಮತ್ತು ನೋಡ್ಬೋದ, ರಿಸರ್ವ್ ಎಷ್ಟು ಇತ್ತು ಅಂತಂದ್ರೆ 150 ಕೋಟಿ ರಿಸರ್ವ್ ಐತಿ. ಟೋಟಲ್ ಬಾರೋಯಿಂಗ್ 25.55 ಕೋಟಿ ಐತಿ. ಬರೀ 25 ಕೋಟಿ ಸುಮಾರು ಸಾಲ ಐತಿ. ಕ್ಯಾಶ್ನ 150 ಕೋಟಿ ಐತಿ ಅಂತಂದ್ರೆ ಡೆಟ್ ಫ್ರೀ ಕಂಪ್ನಿ ಐತಿ. ಕಣ್ ಮುಚ್ಚಿ ಸಾಲ ಮುಟ್ಟಿಸ್ಬೋದು ಅಂತ ನಮಗೆ ಇದ್ರಲ್ಲೇ ಗೊತ್ತಾಗ್ತೈತಿ. ವೀಕ್ಷಕರೇ, ಓವರ್ ಆಲ್ ಫೈನಾನ್ಷಿಯಲ್ಸ್ ನೋಡ್ರೆ ಭಾಳ ಚಲೋ ಇದಾವಂತ ಅನಿಸ್ತೈತಿ. ಈಗ ಬರೀ ಒಂದು ಇಂಪಾರ್ಟೆಂಟ್ ರೇಷಿಯೋಗಳನ್ನು ನೋಡೋಣ. ನೋಡ್ಬೋದಾ, ROE ಎಷ್ಟೈತೆ ಅಂತಂದ್ರೆ 29.15% ಐತಿ. 15ರಿಂದ 25 ಬೆಸ್ಟ್ ಅಂತೀವಿ. ROC ನೋಡ್ಬೋದು 19.20 ಐತಿ, ಇದು ಬೆಸ್ಟ್ ಅನ್ಬೋದು. 15ರಿಂದ 25 ಬೆಸ್ಟ್ ಅಂತೀವಿ. Debt to equity ratio 0.20 ಐತಿ. ಹೇಳಿದ್ನ ನಿಮಗೆ ಡೆಟ್ ಫ್ರೀ ಕಂಪ್ನಿ ಐತಿ ಆಲ್ಮೋಸ್ಟ್ ಅಂತ. ಮತ್ತೆ ರಿಟರ್ನ್ ಆನ್ ನೆಟ್ವರ್ತ್ ನೋಡ್ಬೋದು 29.15 ಐತಿ, ಇದು ಬೆಸ್ಟ್, ಇದು 15ರಿಂದ 25 ಬೆಸ್ಟ್ ಅಂತೀವಿ. ಪ್ರಾಫಿಟ್ ಮಾರ್ಜಿನ್ 16.74% ಐತಿ, ಇದು ಬೆಸ್ಟ್ ವೀಕ್ಷಕರೇ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರೆ 16.11 ಐತಿ.
ಪ್ರೈಸ್ ಟು ಬುಕ್ ವ್ಯಾಲ್ಯೂ ನೋಡ್ರೆ ಓವರ್ ವ್ಯಾಲ್ಯೂಡ್ ಅನಿಸ್ತೈತಿ. ಬಟ್ ಈಗ ನಮಗೆ ಡೀಟೇಲ್ದಾಗ ಗುರ್ತಾಯಿಲ್ಲ. ಪೇರ್ಗಳನ್ನು ಕಂಪೇರ್ ಮಾಡಿ ನೋಡೋಣ, ಅಂದ್ರೆ ನಮಗೆ ಕರೆಕ್ಟಾಗಿ ಗುರ್ತಾಗ್ತೈತಿ. EPS ನೋಡ್ಬೋದು ವೀಕ್ಷಕರೇ, ಪೋಸ್ಟ್ IPO EPS 12.93 ಐತಿ. ಮತ್ತು PE ನೋಡ್ಬೋದು, ಸ್ಟಾಕದ ಪೋಸ್ಟ್ IPO PE 32.86 ಐತಿ. ಈಗ ಬಾರಿ ವೀಕ್ಷಕರೇ, ನಾವು ಇದನ್ನು ಪೇರ್ಗೆ ಕಂಪೇರ್ ಮಾಡಿ ನೋಡೋಣ. ನೋಡ್ಬೋದು ವೀಕ್ಷಕರೇ, ಈ ಸೆಕ್ಟರ್ನ ಯಾವ್ಯಾವ ಕಂಪ್ನಿ ಬರ್ತಾವಂತಂದ್ರೆ TRI ಐತಿ, ಮತ್ತು ಹಿಟಾಚಿ ಎನರ್ಜಿ ಐತಿ, ಮತ್ತು GE T&D India ಐತಿ. ನೋಡ್ಬೋದು ವೀಕ್ಷಕರೇ, ಇದ್ರಾಗ ಇದು ಕಂಪ್ನಿದ ಚಲೋ ಐತಿ ಅಂತ ನಾವು ಅನ್ಬೋದು. ಹಿಟಾಚಿ ಎನರ್ಜಿ PE ಎಷ್ಟು ಐತೆ ಅಂತಂದ್ರೆ ನೋಡ್ಬೋದು ನೀವು 308 ಐತಿ. Quality power electronic equipment ಈ ಕಂಪ್ನಿ ಏನು IPO ಬರತೈತಿ, ಈ ಥರದ 32 ಐತಿ. ಅಂತಂದ್ರೆ ವೀಕ್ಷಕರೇ, ಪಿಯರ್ ವೈಸ್ ಕಂಪೇರ್ ಮಾಡ್ರೂ ಈ ಥರ PE ಭಾಳ ಕಡಿಮೆ ಐತಿ. ಯಾಕಂತಂದ್ರೆ ಈ ಸೆಕ್ಟರ್ನಾಗ ನೋಡ್ಬೋದು ಎಲ್ಲ ಕಂಪ್ನಿದ PE ಹೆಚ್ಚೈತ್ರಿ. ನೋಡ್ಬೋದು 251 ಐತಿ, 300 ಐತಿ, 241 ಐತಿ. 100ಕ್ಕಿಂತ ಮ್ಯಾಗಿದ್ರನ ನಾವು ವೀಕ್ಷಕರೇ ಎಷ್ಟು ಓವರ್ ವ್ಯಾಲ್ಯೂಡ್ ಅಂತೀವಿ. ಬಟ್ 200 300 PE ಮ್ಯಾಗ ಟ್ರೇಡ್ ಆಗತೈತಿ. ಇದ್ರದ 32 ಅಂತಂದ್ರೆ ಇದು ಅಂಡರ್ ವ್ಯಾಲ್ಯೂಡ್ ಐತಿ, ವ್ಯಾಲ್ಯೂಯೇಷನ್ ಹೆಚ್ಚಿಲ್ಲ ಅಂತ ನಮಗೆ ಗುರ್ತಾಗ್ಬಿಡ್ತೈತಿ. ಅನಾನ ವೀಕ್ಷಕರೇ, ಇದ್ರದ ಇವು ರೇಷಿಯೋಗಳನ್ನು ನೋಡ್ರ ಪೇರನ್ನು ಕಂಪೇರ್ ಮಾಡ್ರೂ ಇದು ಬೆಸ್ಟ್ ಕಂಪ್ನಿ ಐತೆ ಅಂತ ನನಗೆ ಅನಿಸ್ತೈತಿ. ಈಗ ಬಾರಿ ವೀಕ್ಷಕರೇ ಏನು ತಿಳ್ಕೊಳ್ಳೋಣ ಅಂತಂದ್ರೆ ಇದೇನು ಫ್ರೆಶ್ ಇಶ್ಯೂ ಐತ್ಲ ರೀ, ಆ ರೊಕ್ಕದ್ಲೆ ಏನು ಮಾಡೋರಿದ್ದಾರೆ ಕಂಪ್ನಿ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವ್ರು ಒಂದು ಕಂಪ್ನಿಯನ್ನು ಅಕ್ವೈರ್ ಮಾಡೋರಿದ್ದಾರೆ ಅಂತ. ಅದ್ರ ಹೆಸರು ಏನಂತಂದ್ರೆ Mehru Electronic and Mechanical Engineering Private Limited ಅನ್ನೋ ಒಂದು ಕಂಪ್ನಿ ಐತಂತ. ಅದನ್ನು ಇವ್ರು ಅಕ್ವೈರ್ ಮಾಡೋರಿದ್ದಾರಂತ. ಫ್ರೆಶ್ ಇಶ್ಯೂಲ್ ಏನು ರೊಕ್ಕ ಎಪ್ಸದಾರ ಅದರಲ್ಲೇ. ಮತ್ತು ವೀಕ್ಷಕರೇ, ಉಳಿದಿದ್ದ ಕೆಪೆಕ್ಸ್ ಮಾಡೋರಿದಾರಂತ. ಮತ್ತು ವೀಕ್ಷಕರೇ, ಇನ್ನು ಆರ್ಗ್ಯಾನಿಕ್ ಗ್ರೋತ್ ಸಂಬಂಧ ಯಾವ್ರೇ ಚಲೋ ಕಂಪ್ನಿ ಇದ್ದಿದ್ರ ಅದಕ್ಕೂ ಅಕ್ವೈರ್ ಮಾಡೋದ್ರ ಬಗ್ಗೆ ಈ ಕಂಪ್ನಿ ಯೋಚನೆ ಮಾಡೋದೈತಂತ ಇವೆಲ್ಲ ರೊಕ್ಕದ್ಲೆ. ತಿಳಿದ್ರಿ ವೀಕ್ಷಕರೇ, ಕಂಪ್ನಿದ ಉದ್ದೇಶ ಭಾಳ ಚಲೋ ಐತಂತ ನಮಗೆ ಇದ್ರಲ್ಲೇನು ಗುರ್ತಾಗ್ಬಿಡ್ತೈತಿ. ಈಗ ಬಾರಿ ವೀಕ್ಷಕರೇ, ಈ ಥರದ ಗ್ರೇ ಮಾರ್ಕೆಟ್ ಪ್ರೈಸ್ ಎಷ್ಟು ನಡ್ದೈತೆ ಅಂತ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು 13 ಫೆಬ್ರವರಿ ಐತಿ. ಇವತ್ತಿನ ಪ್ರಕಾರ ಗ್ರೇ ಮಾರ್ಕೆಟ್ ಪ್ರೈಸ್ ನೋಡ್ರೆ 5.88% ತೋರ್ಸತೈತಿ. ಗ್ರೇ ಮಾರ್ಕೆಟ್ ಪ್ರೈಸ್ ಈಗ ಸದ್ಯ ಡೌನ್ ತೋರಿಸೋದು, ಯಾಕಂದ್ರೆ ಮಾರ್ಕೆಟ್ ಕಂಡೀಷನ್ ಅಷ್ಟೇ ಸರಿ ಇಲ್ಲ. ನೋಡಿರ್ಬೋದು ನೀವು ಮಾರ್ಕೆಟ್ ಯಾವ ಥರ ಬೀಳತೈತೆ ಅಂತ. ಅದ ಪರಿಣಾಮ ಈ ಥರದ ಗ್ರೇ ಮಾರ್ಕೆಟ್
ಪ್ರೈಸ್ ವೀಕ್ಷಕರೇ ಭಾಳ ಕಡಿಮೆ ಐತಿ. ಬಟ್ ಓವರ್ ಆಲ್ ನೋಡ್ರಿ, ಈ ಕಂಪ್ನಿ ಫಂಡಮೆಂಟಲ್ ಚಲೋ ಐತಿ, ಬಿಸ್ನೆಸ್ ಮಾಡಲ್ ಚಲೋ ಐತಿ, ಇದು ಯಾವ ಸೆಕ್ಟರ್ನ ಐತಿ ಆ ಸೆಕ್ಟರ್ದ ಸ್ಕೋಪನ್ನು ಐತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಪೇರನ್ನ ಕಂಪೇರ್ ಮಾಡ್ರೆ ಬೇರೆ ಈ ಸೆಕ್ಟರ್ನ ಬೇರೆ ಕಂಪ್ನಿಗಳನ್ನ ಕಂಪೇರ್ ಮಾಡ್ರೆ ಈ ಕಂಪ್ನಿದ ವ್ಯಾಲ್ಯೂಯೇಷನ್ ಅನ್ನು ಅಂಡರ್ ವ್ಯಾಲ್ಯೂಡ್ ಐತೆ ಅಂತ ಅನಿಸ್ತೈತಿ. ಅನಾನ ವೀಕ್ಷಕರೇ, ಈ IPOನ ಹೂಡಿಕೆ ಮಾಡೋದ್ರ ಬಗ್ಗೆ ನಾ ಪರ್ಸ್ನಲಿ ಯೋಚನೆ ಮಾಡ್ತೇನೆ. ನೀವು ಈ IPOನ ಹೂಡಿಕೆ ಮಾಡ್ತಿರೋ ಇಲ್ಲ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಮತ್ತೊಂದು ಏನಂತಂದ್ರೆ ನಾ DISCLAIMER ಕೊಡ್ತೇನೆ, ನಾ SEBI registered financial adviser ಇಲ್ಲ. ನನ್ನ ಮಾತನ್ನ ಕೇಳಿ ಯಾವುದೇ IPOನ ಆಗಲಿ ಯಾವುದೇ ಸ್ಟಾಕ್ಗಳನ್ನ ಆಗಲಿ ಹೂಡಿಕೆ ಮಾಡ್ರೆ ನಿಮ್ಗೆ ದೊಡ್ಡ ನಷ್ಟಕ್ಕೂ ಚಾನ್ಸಸ್ ಇರ್ತೈತಿ. ತಿಳಿದ್ರಿ ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.